ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಜುಲೈ ತಿಂಗಳಿನ ಸಿಂಹರಾಶಿ, ಮೇಷರಾಶಿ, ಧನಸ್ಸು ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಅದರಿಂದ ಈ ಒಂದು ರಾಶಿಗಳಿಗೆ ಯಾವ ತರಹದ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ನೋಡೋಣ. ಮೊದಲಿಗೆ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಈ ತಿಂಗಳಿನಿಂದ ಕುಂಭರಾಶಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇಷ್ಟು ದಿನ ನೇರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇದ್ರು, ಇನ್ನು ಮುಂದಕ್ಕೆ ಹಿಂದಕ್ಕೆ ಅಂದರೆ ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಗುರು ವೃಷಭ ರಾಶಿಯಲ್ಲಿ ಸಂಚಾರ. ಸೂರ್ಯ ಜುಲೈ 16ನೇ ತಾರೀಕಿನಿಂದ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಅಂದರೆ ಜುಲೈ 16ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಜುಲೈ 12ನೇ ತಾರೀಕಿನಿಂದ ವೃಷಭ ರಾಶಿಯಲ್ಲಿ ಸಂಚಾರ. ಬುಧ ಜುಲೈ 19ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಜುಲೈ 19ನೇ ತಾರೀಕಿನಿಂದ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶುಕ್ರ ಜುಲೈ 7ನೇ ತಾರೀಕಿನಿಂದ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಶುಕ್ರ ಮೌಢ್ಯಮಿ ಏನು ನಡೀತಾ ಇತ್ತೋ ಈ ತಿಂಗಳು ಅಂದರೆ ಜುಲೈ 11ನೇ ತಾರೀಕಿನ ತನಕ ಮಾತ್ರ ಶುಕ್ರ ಮೌಢ್ಯಮಿ ಇರುತ್ತೆ. ತದನಂತರದಲ್ಲಿ ಜುಲೈ 11ನೇ ತಾರೀಕಿನ ನಂತರ ಶುಕ್ರ ಉದಯ ಆಗ್ತಾ ಇದ್ದಾರೆ. ಅಂದರೆ ಶುಕ್ರ ಮೌಢ್ಯಮಿ ಮುಗೀತಿಲ್ಲಿಗೆ, ಮುಂದಕ್ಕೆ ಶುಕ್ರ ಉದಯಿಸ್ತಾ ಇದ್ದಾರೆ ಅಂತ ಅರ್ಥ. ಈ ಒಂದು ಗ್ರಹ ಸಂಚಾರ ರೀತ್ಯ ಮೊದಲಿಗೆ ಸಿಂಹ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ಮೊದಲಿಗೆ ಸಿಂಹರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ತಿಂಗಳಿನಲ್ಲಿ ಮುಖ್ಯವಾಗಿ ಸೂರ್ಯ, ಶುಕ್ರ, ಬುಧ ಅರ್ಧ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಜುಲೈ 15ನೇ ತಾರೀಕಿನ ತನಕ ಮಾತ್ರ ಸಿಂಹರಾಶಿಯವರಿಗೆ ಪೂರ್ತಿ ಪ್ರಮಾಣದಲ್ಲಿ ಶುಭ ಫಲಿತಾಂಶಗಳನ್ನು ಪಡಿಬೋದು. ಅದಾದ ನಂತರ ಕೂಡ ಸ್ವಲ್ಪ ಶುಭ ಫಲಿತಾಂಶಗಳಿರುತ್ತೆ. ಯಾಕೆಂದರೆ ಕುಜ ದಶಮ ಸ್ಥಾನದಲ್ಲಿ ಸಂಚಾರ ಮತ್ತು ಗುರುಗ್ರಹ ಕೂಡ ದಶಮ ಸ್ಥಾನದಲ್ಲಿ ಸಂಚಾರ, ಸ್ವಲ್ಪ ಶುಭ ಫಲಿತಾಂಶಗಳಿರುತ್ತೆ. ಆದರೆ ಲಾಭ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ, ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ನೋಡೋಣ ಈಗ. ಸಿಂಹರಾಶಿಯವರಿಗೆ ಮೊದಲನೇದಾಗಿ ನೋಡಿ, ಈ ತಿಂಗಳಿನಲ್ಲಿ ಉದ್ಯೋಗದಲ್ಲಿ ನಿಮಗೆ ವಿಜಯ ಸಿಗ್ತಾ ಹೋಗ್ತದೆ. ಅಂದರೆ ಉದ್ಯೋಗದಲ್ಲಿ ನಿಮಗೆ ಯಾವುದೇ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ, ಅಂದರೆ ನೀವು ಉದ್ಯೋಗ ಹುಡುಕ್ತಾ ಇರ್ಬೋದು ಅಥವಾ ಪ್ರಮೋಷನ್ನು ಅಥವಾ ಇನ್ಕ್ರಿಮೆಂಟು, ಈ ಥರ ಹೊಸ ಬಿಸ್ನೆಸ್ ಆಗಿರ್ಬೋದು, ಈ ಥರ ನೀವೇನಾದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಅದರಲ್ಲಿ ಸಫಲತೆ ಸಿಗ್ತಾ ಹೋಗುತ್ತೆ, ಅದರಲ್ಲಿ ಉತ್ತೀರ್ಣರಾಗ್ತೀರಾ ಅಂತ ಹೇಳ್ಬೋದು, ಅದರಲ್ಲಿ ಜಯ ಸಿಗುತ್ತೆ ಅಂತ ಹೇಳ್ಬೋದು. ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಈ ಒಂದು ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಮತ್ತು ಪ್ರಮೋಷನ್ನು, ಇನ್ಕ್ರಿಮೆಂಟು ಈ ಥರನೂ ಕೂಡ ನಿಮಗೆ ಶುಭ ಫಲಿತಾಂಶಗಳು ಕಾದಿರುತ್ತೆ. ಆಮೇಲೆ ಹೊಸ ಅಂದರೆ ಸುಭೋಜನಗಳನ್ನು ಮಾಡ್ತಾ ಹೋಗ್ತೀರಾ, ಭೋಜನ ಪ್ರಿಯರಾಗಿರ್ತೀರಾ. ಜುಲೈ 15ನೇ ತಾರೀಕಿನ ತನಕ ಒಳ್ಳೆ ಒಳ್ಳೆ ಭೋಜನಗಳನ್ನು ಸವಿತಾ ಹೋಗ್ತೀರಾ. ತುಂಬ ಅತ್ಯುತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ಜುಲೈ 15ನೇ ತಾರೀಕಿನ ತನಕ ಇರುತ್ತೆ. ಉದ್ಯೋಗದಲ್ಲೂ ಕೂಡ ಅತಿ ಕಷ್ಟದ ಮೇರೆಗೆ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಅಂದರೆ ಜುಲೈ 15ನೇ ತಾರೀಕಿನ ತನಕ ಸ್ವಲ್ಪ ನೀವು ಸ್ವಲ್ಪ ಎಫರ್ಟ್ ಹಾಕಿದ್ರೆ ಸಾಕು, ಸಿಗುತ್ತೆ. ಆದರೆ ಜುಲೈ 15ನೇ ತಾರೀಕಿನ ದಾಟಿದ್ರೆ, ಈಗ ಸಿಂಹರಾಶಿಯವರಿಗೆ ಜುಲೈ 15ನೇ ತಾರೀಕಿನ ನಂತರ ಉದ್ಯೋಗ ಸಿಗಬೇಕು ಅಂದರೆ ಸ್ವಲ್ಪ ಕಷ್ಟ, ಜಾಸ್ತಿ ಕಷ್ಟಪಡಬೇಕು, ಸಂಬಳ ಕಡಿಮೆ ಇರುತ್ತೆ, ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿರುತ್ತೆ. ಆ ಥರ ಒಂದು ಸಿಚುಯೇಷನ್ ಬರ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಸಿಂಹ ರಾಶಿಯವರಿಗೆ ಈ ಒಂದು ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ, ನಿಮಗೆ ಮುಂದಿನ ದಿನಗಳಲ್ಲಿ ಈ ಒಂದು ಸೂರ್ಯನ ಬದಲಾವಣೆ ಅಂದರೆ ಜುಲೈ 15ನೇ ತಾರೀಕಿನ ನಂತರ ವ್ಯಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಈ ಒಂದು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಇನ್ಕಮ್ ಟ್ಯಾಕ್ಸು ಇದೆಲ್ಲ ಕಟ್ಟಿಲ್ಲ ಅಂತಂದರೆ, ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅದರ ಒಂದು ಪೆನಾಲ್ಟಿ ಕೂಡ ಬೀಳ್ತಕ್ಕಂಥದ್ದು ಚಾನ್ಸಸ್ ಇರುತ್ತೆ. ಪೆನಾಲ್ಟಿ ಕೂಡ ನೀವು ಕಟ್ಟಬೇಕಾಗಿರುತ್ತೆ. ಯಾಕೆಂದರೆ ಸೂರ್ಯ ವ್ಯಯಸ್ಥಾನಕ್ಕೆ ಬಂದಾಗ ಸ್ವಲ್ಪ ಪೆನಾಲ್ಟಿ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ಥರ ಇರುತ್ತೆ. ಇನ್ಕಮ್ ಕಡಿಮೆ ಆಗ್ತಾ ಹೋಗುತ್ತೆ, ಖರ್ಚುಗಳು ವಿಪರೀತ ಆಗ್ತಾ ಹೋಗುತ್ತೆ. ಆಮೇಲೆ ಸ್ವಲ್ಪ ಇಲ್ಲ ಸಲ್ಲದ ಅಪವಾದಗಳು ಕೂಡ ಬರ್ತಕ್ಕಂತಹ ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಈ ತಿಂಗಳು ಜುಲೈ 15ನೇ ತಾರೀಕಿನ ನಂತರ ಕಂಡು ಬರ್ತಾ ಇರುತ್ತೆ. ಆಮೇಲೆ ಉದ್ಯೋಗದಲ್ಲೂ ಕೂಡ ಅಧಿಕ ಶ್ರಮ ಅಂತಕ್ಕಂಥದ್ದು ಇರುತ್ತೆ. ಮುಖ್ಯವಾಗಿ ಈ ಒಂದು ತಿಂಗಳಿನಿಂದ ಶನಿ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಪತಿ ಪತ್ನಿಯರಲ್ಲಿ ಸಖ್ಯತೆ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು, ಹಣದ ಒಂದು ವಿಚಾರದಲ್ಲಿ ಜಾಗೃತಿ ಆಗಿರಬೇಕು, ಕುಟುಂಬದ ವಿಚಾರದಲ್ಲಿ ಜಾಗೃತಿ ಆಗಿದ್ದರೆ ತುಂಬ ಉತ್ತಮ. ಯಾರು ಏನೇ ಅಂದರೂ ಕೂಡ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಕೆಲಸಗಳನ್ನು ಮಾಡ್ಕೊಳ್ತಾ ಹೋದರೆ, ಕೋಪಗಳನ್ನು ಪಕ್ಕಕ್ಕಿಟ್ಬಿಟ್ಟು, ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಲ್ವಾ, ಜುಲೈ 15ನೇ ತಾರೀಕಿನ ನಂತರ ಟೈಮ್ ಚೆನ್ನಾಗಿರೋದಿಲ್ಲ, ಕೋಪ ತಾಪಗಳನ್ನು ಪಕ್ಕಕ್ಕಿಟ್ಬಿಟ್ಟು ಇರೋ ದುಡ್ಡುಗಳನ್ನು ಕ್ಲೀನಾಗಿ ಅಚ್ಚುಕಟ್ಟಾಗಿ ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ಖರ್ಚು ಮಾಡದೇ ಇದ್ದರೆ ಸ್ವಲ್ಪ ದಿನ ಚೆನ್ನಾಗಿರ್ತೀರ. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟದಾಯಕವಾಗಿರ್ತಕ್ಕಂತಹ ಜೀವನವನ್ನು ನೋಡಬೇಕಾಗುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಜುಲೈ 15ನೇ ತಾರೀಕಿನ ತನಕ ಎಲ್ಲ ಒಂದು ವಿಚಾರದಲ್ಲೂ ಕೂಡ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅದಾದ ನಂತರ ಸ್ವಲ್ಪ ಶುಭಾಶುಭ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇರುತ್ತೆ. ಸಿಂಹರಾಶಿಯವರು ತಪ್ಪದೆ ಪ್ರತಿನಿತ್ಯ ಆದಿತ್ಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ. ತಪ್ಪದೆ ಸೂರ್ಯನಿಗೆ ಬೆಳಗ್ಗೆ ಅರ್ಘ್ಯ ಕೊಡೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಈಶ್ವರನಿಗೆ ಅರಿಶಿನ ನೀರಿನಲ್ಲಿ ಅಭಿಷೇಕವನ್ನು ಮಾಡ್ತಾ ಇರಿ ಆಗಿಂದಾಗೆ.
ಮತ್ತು ಈಗ ಕಬ್ಬಿಣದಿಂದ ಮಾಡಿರ್ತಕ್ಕಂಥದ್ದು ಬೀರುವ ಅಂತ ಕರಿತೀವಲ್ವ, ಬೀರುವ ಅಂತ ಇದು ಅಂತ ಸ್ವಲ್ಪ ಎಲ್ಲಾದರೂ ಅನಾಥಾಶ್ರಮಕ್ಕೆ ಕೊಟ್ಬಿಡಿ. ಅನಾಥಾಶ್ರಮಕ್ಕೆ ಸ್ವಲ್ಪ ಫುಡ್ಡನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಉಚಿತವಾಗಿ ಆಹಾರವನ್ನು ನೀಡೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಮುಂದಿನ ರಾಶಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮುಖ್ಯವಾಗಿ ಗುರು ಪೂರ್ತಿ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸೂರ್ಯನು ಕೂಡ ತಕ್ಕ ಮಟ್ಟಿಗೆ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ನೆಕ್ಸ್ಟ್ ಆಮೇಲೆ ಇಲ್ಲಿ ಮುಖ್ಯವಾಗಿ ಶನಿ ಭಗವಾನ್ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ನೋಡಿ, ಮೇಷರಾಶಿಯವರು ತುಂಬ ಎಚ್ಚರಿಕೆಯಿಂದ ವಿಡಿಯೋವನ್ನು ನೋಡಿ. ಈ ಜುಲೈ 15ನೇ ತಾರೀಕಿನ ತನಕ ತುಂಬ ಚೆನ್ನಾಗಿರುತ್ತೆ. ಅಂದರೆ ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳ ವಿಚಾರದಲ್ಲಾಗಿರ್ಬೋದು, ಈ ಥರ ಎಲ್ಲ ಒಂದು ವಿಚಾರದಲ್ಲೂ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಯಾಕೆಂದರೆ ಸೂರ್ಯ ತುಂಬ ಬಲಿಷ್ಠನಾಗಿರ್ತಾರೆ ತೃತೀಯ ಸ್ಥಾನದಲ್ಲಿ. ಅದಾದ ನಂತರ ಜುಲೈ 15ನೇ ತಾರೀಕಿನ ನಂತರ ಚತುರ್ಥ ಸ್ಥಾನಕ್ಕೆ ಹೋಗ್ತಾರೆ. ಈ ಜುಲೈ 15ನೇ ತಾರೀಕಿನ ನಂತರ ಸ್ವಲ್ಪ ವೃತಃ ಪ್ರಯಾಣಗಳನ್ನು ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಅನಾವಶ್ಯಕ ಪ್ರಯಾಣ, ಅನಾವಶ್ಯಕ ಖರ್ಚುಗಳು, ಸ್ಥಳ ಬದಲಾವಣೆಗಳನ್ನು ಆಗ್ತಕ್ಕಂಥದ್ದು, ಅಥವಾ ಈ ಕೆಲಸದ ನಿಮಿತ್ತ ಬೇರೆಯವರಿಗೆ ಹೋಗಿ ಕೆಲಸ ಮಾಡಬೇಕಾಗಿರೋ ಪರಿಸ್ಥಿತಿ ಒದಗಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೂ ಕೂಡ ಮೇಷರಾಶಿಯವರಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಗುರುಬಲ ಇರೋದ್ರಿಂದ ನಿಮಗೆ ಎಷ್ಟೇ ಅಡೆತಡೆಗಳು ಆಗಿರ್ಬೋದು, ಕೆಲಸದ ವಿಚಾರದಲ್ಲಿ ತೊಂದರೆಗಳು ಬಂದರೂ ಕೂಡ ಈ ಒಂದು ಗುರುಬಲ ಅನ್ನೋದು ಕಾಪಾಡ್ತಾ ಹೋಗುತ್ತೆ. ನಿಮಗೆ ತೊಂದರೆ ಆಗುತ್ತೆ, ಇನ್ನೇನು ತೊಂದರೆ ಆಗ್ಬಿಡುತ್ತೆ ಅಂತ ನೀವು ಅಂದ್ಕೊಳೋಷ್ಟರಲ್ಲಿ ಏನಾದರೂ ಒಂದು ಆಗ್ಬಿಟ್ಟು ನಿಮಗೆ ಗುರುಬಲ ಇರೋದ್ರಿಂದ ಅದರಿಂದ ಹೊರಗಡೆ ಬರ್ತೀರಾ, ಸೇವ್ ಆಗ್ತೀರಾ ಅಂತ ಹೇಳ್ಬೋದು. ಮುಖ್ಯವಾಗಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳು ಜುಲೈ 19ನೇ ತಾರೀಕಿನ ನಂತರ ಯಾವಾಗ ಬುಧ ಗ್ರಹ ಸಿಂಹ ರಾಶಿಗೆ ಬರ್ತಾರೋ ಸಂತಾನದ ಒಂದು ವಿಚಾರದಲ್ಲಿ ಜಾಗೃತಿ ಆಗಿರಬೇಕು. ನೀವು ಮಾಡ್ತಕ್ಕಂತಹ ಆಲೋಚನೆ ಅಂದರೆ ನೀವೇನೋ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರಾ, ವ್ಯಾಪಾರಕ್ಕೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರಾ, ಅದರ ಕಡೆ ಗಮನ ಕೊಡಿ. ಜಾಸ್ತಿ ಅಲ್ಲಿ ಮೋಸ ಹೋಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಶೇರ್ ಮಾರ್ಕೆಟ್ ಆಗಿರ್ಬೋದು, ಮತ್ತು ಆಮೇಲೆ ಟ್ರೇಡಿಂಗ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಈ ಥರ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಸ್ವಲ್ಪ ಜಾಗೃತಿಯಾಗಿ ಕೆಲಸ ಮಾಡಬೇಕಾಗಿರೋ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಹೋಗುತ್ತೆ ಮೇಷರಾಶಿಯವರಿಗೆ ಈ ಒಂದು ಜುಲೈ 19ನೇ ತಾರೀಕಿನ ನಂತರ. ಯಾಕೆಂದರೆ ಬುಧ ಶನಿ ಈ ಒಂದು ಮೇಷರಾಶಿ ಮೇಷಲಗ್ನಕ್ಕೆ ಅಷ್ಟೊಂದು ಶುಭ ಫಲಿತಾಂಶಗಳನ್ನು ನೀಡ್ತಕ್ಕಂತಹ ಗ್ರಹಗಳಲ್ಲ. ಸೊ ಪಂಚಮ ಲಾಭ ಸ್ಥಾನದಲ್ಲಿ ಸಂಚಾರ ಏನು ನಡೀತಾ ಇದೆ, ಇಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಮಿತ್ರರಿಂದ ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಉದ್ಯೋಗದ ನಿಮಿತ್ತ ಪ್ರಯಾಣ ಜಾಸ್ತಿ ಇರುತ್ತೆ. ಈ ತಿಂಗಳು ಸ್ವಲ್ಪ ಪ್ರಯಾಣ ಮಾಡೋದಕ್ಕೆ ಅವಕಾಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ಒಂದು ಮೇಷರಾಶಿಯವರಿಗೆ.
ಒಟ್ಟಾರೆಯಾಗಿ ಉದ್ಯೋಗದ ವಿಚಾರದಲ್ಲೂ ಎಲ್ಲನೂ ಕೂಡ ನಿಮಗೆ ತೊಂದರೆ ಇರೋದಿಲ್ಲ, ಏನು ಮೇಜರಾಗಿ ಏನೂ ತೊಂದರೆ ಇರೋದಿಲ್ಲ. ಆದರೆ ಮೇಯ್ನು ನೀವು ಸ್ನೇಹಿತರ ವಿಚಾರದಲ್ಲಿ, ಸಂತಾನದ ಒಂದು ವಿಚಾರದಲ್ಲಿ, ಆಮೇಲೆ ಈ ಒಂದು ವೆಹಿಕಲ್ ನೀವು ಚಲಾವಣೆ ಮಾಡಬೇಕಾಗಿರೋ ಒಂದು ವಿಚಾರದಲ್ಲಾಗಿರ್ಬೋದು, ಆಮೇಲೆ ಗೃಹ ಒಂದು ವಿಚಾರದಲ್ಲಿ ಯಾವುದು ಸೈಟ್ ತೊಗೋಬೇಕು, ಇದೆಲ್ಲ ಈ ಥರ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮುಂದುವರೆದ್ರೆ ತುಂಬ ಉತ್ತಮವಾಗಿರುತ್ತೆ. ಗುರುಬಲ ಇರುತ್ತೆ, ಎಷ್ಟೇ ನೋವುಗಳು ಕಷ್ಟ ಇದ್ರೂ ಕೂಡ ಅದು ನಿಮಗೆ ಕೈ ಹಿಡಿತಾ ಹೋಗುತ್ತೆ. ಆದರೂ ಕೂಡ ಮಧ್ಯೆ ಮಧ್ಯೆ ನೀವು ಗಾಬರಿ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ಮೇಷರಾಶಿಯವರು ಈ ತಿಂಗಳು ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ನೋಡಿ, ಮೊಟ್ಟ ಮೊದಲಾಗಿ ಆದಿತ್ಯ ಹೃದಯ ಸ್ತೋತ್ರ ಪಾರಣೆ ಮಾಡ್ಕೊಳ್ಳಿ. ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ದತ್ತಾತ್ರೇಯ ಆರಾಧನೆಯನ್ನು ಮಾಡಿ. ಆಗಿಂದಾಗೆ ಸ್ವಲ್ಪ ಕಾಲಭೈರವೇಶ್ವರ ಸ್ವಾಮಿಗೆ ಬುಧವಾರದ ದಿನ ಕಲ್ಸಕ್ಕರೆ ಕೊಟ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ರಾಶಿ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ಒಂದು ಧನಸ್ಸು ರಾಶಿಯವರಿಗೆ ಕುಜ ಗ್ರಹ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ, ಶನಿ ಗ್ರಹ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಮೊಟ್ಟ ಮೊದಲನಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಧನುಸು ರಾಶಿಯವರಿಗೆ ಅಂದರೆ, ನಿಮ್ಮ ಪಾರ್ಟ್ನರ್ ಅಂದರೆ ಪತಿ ಅಥವಾ ಪತ್ನಿಯ ಆರೋಗ್ಯದ ವಿಚಾರದಲ್ಲಿ ಗಮನ ಕೊಡೋದಕ್ಕೆ ಪ್ರಯತ್ನ ಪಡಿ. ಅಂದರೆ ಅವರ ಆರೋಗ್ಯದ ವಿಚಾರದಲ್ಲಿ ಏನಾದರೂ ವ್ಯತ್ಯಾಸಗಳು ಆಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ, ಅದರ ಕಡೆ ಗಮನ ಕೊಡಿ. ಸ್ವಲ್ಪ ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು, ಆದರೆ ಇನ್ಕಮ್ ಕೂಡ ಅದೇ ಥರ ಇರುತ್ತೆ. ಇನ್ಕಮ್ಗೂ ತೊಂದರೆ ಇರೋದಿಲ್ಲ, ನಿಮಗೆ ಆದಾಯಕ್ಕೇನು ತೊಂದರೆ ಇರೋದಿಲ್ಲ, ಆದರೆ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಅನಾವಶ್ಯಕವಾಗಿ ಪ್ರೀತಿ ಪ್ರೇಮದಿಂದ ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಈ ಒಂದು ಧನಸ್ಸು ರಾಶಿಯವರಿಗೆ. ಧನಸ್ಸು ರಾಶಿಯವರು ಯಾರಾದರೂ ಉದ್ಯೋಗದ ಒಂದು ವಿಚಾರದಲ್ಲಿ ಪ್ರಯತ್ನ ಪಡ್ತಾ ಇದ್ದರೆ ಅತಿ ಕಷ್ಟದ ಮೇರೆಗೆ ಸಿಗ್ತಾ ಹೋಗುತ್ತೆ. ಈಗ ನಾನು ಆಗಲೇ ಹೇಳಿದ್ದೆ, ಜೂನ್ ತಿಂಗಳಿನಲ್ಲಿ ನಿಮಗೆ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ ಅಂತ. ಬೈ ಚಾನ್ಸ್ ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಜೂನ್ ತಿಂಗಳಲ್ಲಿ ಏನಾದರೂ ಉದ್ಯೋಗ ಸಿಗದೇ ಇದ್ದ ಪಕ್ಷದಲ್ಲಿ ಈ ತಿಂಗಳು ಯಾರಾದರೂ ನೀವು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದರೆ ಸ್ವಲ್ಪ ಕಷ್ಟಪಟ್ಬಿಟ್ರೆ, ಸ್ವಲ್ಪ ಅಂದರೆ ಎಫರ್ಟ್ ಜಾಸ್ತಿ ಹಾಕಬೇಕಾಗುತ್ತೆ, ಸ್ವಲ್ಪ ಅಲ್ದಾಡಬೇಕಾಗುತ್ತೆ, ವಿಚಾರಿಸ್ಬೇಕಾಗುತ್ತೆ, ಯಾರನ್ನಾದ್ರೂ ಕೈ ಹಿಡ್ಕೋಬೇಕು, ಕಾಲಿಟ್ಕೋಬೇಕು, ಈ ಥರ ಸ್ವಲ್ಪ ನಿರ್ಮಾಣ ಅಂದರೆ ಪರಿಸ್ಥಿತಿಗಳು ಆ ಥರ ಕಾಣಿಸ್ತಾ ಇದೆ. ಸೊ ನಿಮಗೆ ಉದ್ಯೋಗದಲ್ಲಿ ಅತಿ ಕಷ್ಟದ ಮೇರೆಗೆ ಸಿಗ್ತಾ ಹೋಗುತ್ತೆ ಈ ತಿಂಗಳು. ಆಮೇಲೆ ಇಲ್ಲಿ ಮುಖ್ಯವಾಗಿ ಚತುರ್ಥ ಸ್ಥಾನದಲ್ಲಿ ರಾಹುವಿನ ಸಂಚಾರ ಏನಿದೆ, ಸ್ವಲ್ಪ ಗೃಹದ ವಿಚಾರದಲ್ಲಿ ಮನೆ ಕಟ್ಟಬೇಕು ಅಥವಾ ಯಾವುದೋ ಒಂದು ಮನೆ ಸೇಲ್ ಮಾಡಬೇಕು, ಅದು ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ, ಯಾರು ಬರ್ತಾ ಇಲ್ಲ, ಅಥವಾ ಆಸ್ತಿ ತೊಗೊಂಡ್ಬಿಟ್ಟಿದ್ದೀವಿ ಬಟ್ ಅದು ರಿಜಿಸ್ಟ್ರೇಷನ್ ಇನ್ನೂ ಆಗಿಲ್ಲ, ಅದೇನೋ ಪ್ರಾಬ್ಲಮ್ ಆಗ್ತಾ ಇದೆ, ಈ ಥರ ಪ್ರಾಬ್ಲಮ್ಗಳು ಹೆಚ್ಚಾಗಿ ತೋರಿಸ್ತಾ ಇರುತ್ತೆ. ಒಟ್ಟು ಗೃಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಆಸ್ತಿ ವಿಚಾರದಲ್ಲಿ, ಸ್ವಲ್ಪ ತಾಯಿಯ ಆರೋಗ್ಯದ ವಿಚಾರದಲ್ಲೂ ಕೂಡ ಅಥವಾ ತಾಯಿಯ ಒಂದು ವಿಚಾರದಲ್ಲಿ ಮನಸ್ತಾಪ, ನೋವುಗಳು ಉಂಟಾಗ್ತಕ್ಕಂಥದ್ದು, ಇದೆಲ್ಲನೂ ಕೂಡ ನಿಮಗೆ ಧನುಸು ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಆದಾಯಕ್ಕೆ ತೊಂದರೆ ಇರೋದಿಲ್ಲ, ಇಲ್ಲಿ ವ್ಯಾಪಾರದಲ್ಲೂ ಕೂಡ ಹೆಚ್ಚಾಗಿ ತೊಂದರೆಗಳು ಕಂಡು ಬರ್ತಾ ಇರೋದಿಲ್ಲ. ಆದರೆ ಮುಖ್ಯವಾಗಿ ಇಲ್ಲಿ ಕಂಡು ಬರ್ತಾ ಇರೋದು ಪತಿ ಪತ್ನಿಯರ ಆರೋಗ್ಯದ ವಿಚಾರದಲ್ಲಿ. ನಿಮ್ಮ ಒಂದು ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಾಗಿದ್ದರೆ ನಿಮ್ಮ ಪತಿಯ ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ವಹಿಸಿ, ಪುರುಷರಾದರೆ ಪತ್ನಿಯ ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ವಹಿಸಿ. ಅತಿ ಕಷ್ಟದ ಮೇರೆಗೆ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಈ ತಿಂಗಳು ಉದ್ಯೋಗ ಸಿಕ್ಕರೂ ಕೂಡ ತುಂಬ ಕಿರಿಕಿರಿ ಇರುತ್ತೆ. ಉದ್ಯೋಗದ ವಿಚಾರದಲ್ಲಿ ತುಂಬಾ ಕಿರಿಕಿರಿ, ಇದೆಲ್ಲ ತುಂಬಾ ನಿಮಗೆ ಫೇಸ್ ಮಾಡಬೇಕಾಗಿರುತ್ತೆ ಈ ಒಂದು ಧನಸ್ಸು ರಾಶಿಯವರು. ಒಟ್ಟಾರೆಯಾಗಿ ಧನುಸ್ಸು ರಾಶಿಯವರು ಈ ತಿಂಗಳು ಮಾಡಬೇಕಾದ ಕೆಲಸ ದತ್ತಾತ್ರೇಯ ಆರಾಧನೆಯನ್ನು ಮಾಡಿ. ಮತ್ತು ಈಶ್ವರನಿಗೆ ಪ್ರತಿನಿತ್ಯ ಸಾಧ್ಯ ಆದರೆ ಒಂದು 9 ದಿನ ಅಥವಾ ಒಂದು 15 ದಿನ ಸ್ವಲ್ಪ ಈ ಥರ ಅರಿಶಿನ ನೀರಿನಲ್ಲಿ ಅಭಿಷೇಕವನ್ನು ಮಾಡಿ, ಈಶ್ವರನಿಗೆ ಅಭಿಷೇಕವನ್ನು ಮಾಡಿಸ್ತಾ ಬನ್ನಿ. ಪ್ರತಿನಿತ್ಯ ಆದಿತ್ಯದ ಸ್ತೋತ್ರ ಪಾರಾಯಣ ಮಾಡ್ಕೊಳೋದು ಮಿಸ್ ಮಾಡಬೇಡಿ. ಆಮೇಲೆ ಕರಿ ಉದ್ದಿನ ಬೇಳೆಯಿಂದ ಮಾಡಿರ್ತಕ್ಕಂತಹ ವಡೆಗಳನ್ನು ಆಂಜನೇಯ ಸ್ವಾಮಿಗೆ ಅಥವಾ ಕಾಲಭೈರವೇಶ್ವರ ಸ್ವಾಮಿಗೆ ಶನಿವಾರದ ಸಮಯದಲ್ಲಿ ರಾಹುಕಾಲದಲ್ಲಿ ನೀವು ಹಾಕಿ ಬರೋದಕ್ಕೆ, ಹಾರವನ್ನು ಹಾಕಿ ಬರೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ.